ಮೇನ್ ರೋಡ್ನಲ್ಲಿ ಲೈಟ್ ಇಲ್ಲ, ವಾರ್ಡುಗಳಲ್ಲಿ ಲೈಟ್ ಇಲ್ಲ, ನಗರಸಭೆ ಮುಂದೆನೇ ಲೈಟ್ ಇಲ್ಲ ಎಂದು ನಗರಸಭಾ ಸದಸ್ಯರಾದ ದೊಡ್ಡ ಹೆಜ್ಜೂರು ರಮೇಶ್ ಹಾಗೂ ಶ್ರೀನಾಥ್ ಸೇರಿದಂತೆ ಇತರರು ಆರೋಪಿಸಿದರು. ಅವರು ನಗರಸಭೆಯಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಶಾಸಕ ಜಿಡಿ ಹರೀಶ್ ಗೌಡ, ಅಧ್ಯಕ್ಷ ಶರವಣ, ಉಪಾಧ್ಯಕ್ಷೆ ಆಶಾ, ಪೌರಾಯುಕ್ತ ಮಾನಸ ಹಾಗೂ ಲೀಲಾ ಸೇರಿದಂತೆ ಎಲ್ಲಾ ಸದಸ್ಯರು ಹಾಜರಿದ್ದರು.
ಎರಡು ತಾವು ಯಾರು?
ಇಂಜಿನಿಯರ್ಗಳು 6 ಗಂಟೆ ಮೇಲೆ ರೌಂಡ್ ಹೊಡೆದ್ರೆ ಎಲ್ಲಿ ಲೈಟ್ ಉರಿತಾ ಇಲ್ಲ, ಎಲ್ಲಿ ಉರಿತಾ ಇಲ್ಲ ಗೊತ್ತಾಯ್ತದೆ ಅವ್ರಿಗೆ.
ಹಾಂ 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 ಹಾಂ
ನಾಗರಹೊಳೆ ಹೆದ್ದಾರಿ ನಮ್ಮ Hunsur\ ಮೇನ್ ರೋಡಲ್ಲಿ ಲೈಟ್ ಇಲ್ಲ.
ಹಾಂ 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 ಹಾಂ
ನಾಗರಹೊಳೆ ಹೆದ್ದಾರಿ ಕೋಟೆ ಸರ್ಕಲ್ ಇಂದ ಚಿಕ್ಕ Hunsur\ ಗಂಟೆ ಒಂದು ಲೈಟ್ ಇಲ್ಲ, ಒಂದೇ ಒಂದು ಲೈಟ್ ಇಲ್ಲ.
ಹಾಂ ಹಾಂ ಹಾಂ
ಎರಡು ಟ್ಯೂಬ್ ಲೈಟ್ ಹಾಕೊಂಡಿದ್ದೀವಿ. ಪಂಚಾಯತಿಲಿ LED light ಉರಿತಾ ಇರ್ತದೆ, ಒಂದು ಟ್ಯೂಬ್ ಲೈಟ್ ಹಾಕೊಂಡಿರ್ತೀವಿ.
ಹಾಂ ಹಾಂ ಹಾಂ.
ಇದು
ಲೈಟಲ್ಲಿ ಬರ್ಬೇಕು ತಾನೇ ಅವರು, ರೌಂಡ್ ಹೊಡಿಬೇಕು.
ಅಲ್ಲ, ಹಿರಿಯರೇ, ಅಧ್ಯಕ್ಷರೇ,
ಇಲ್ಲಿ ನಮ್ಮ ನಗರಸಭೆ ಮುಂದೆನೇ ಇಲ್ಲ ಲೈಟು,
ವಿಜಯ ವಿಜಯ ಕರ್ನಾಟಕ.
ಅಧ್ಯಕ್ಷರೇ, ಅಧ್ಯಕ್ಷರೇ,
ಇಲ್ಲೇ ಇಲ್ಲ. ಎಲ್ಲಿ ಹೋಗೈತ್ರಿ?
ಹಾಂ ಹಾಂ ಹಾಂ.
ಅಧ್ಯಕ್ಷರೇ,
ಕೇಬಲ್ ಹೋಗಿದ್ರೆ ರೆಡಿ ಮಾಡ್ಸಕ್ ಗೊತ್ತಿಲ್ವಾ?
ಸರ್, ಒಂದು ಮೀಟಿಂಗಲ್ಲಿದ್ದೀನಿ,
ನಮ್ಮ ಟೆಂಡರ್ದಾರ ಕರ್ದ್ಬಿಟ್ಟು ಮಾತಾಡಕ್ಕಾಯ್ತದೆ,
ಈಗ
ನಗರಸಭೆಯಲ್ಲಿ. ನಾನೊಂದು ಗಂಟೆ ಬಿಟ್ಟು ಮಾಡಲಾ?
ರೆಡಿ ಮಾಡ್ಸಕ್ ಗೊತ್ತಿಲ್ವಾ?
ಮಾಡ್ತೀನಿ ಸರ್. ತಮ್ಮ ಹೆಸರು ಸರ್? ದಿಲೀಪ್.
ಎಷ್ಟು ಸರಿ ಶಿವಕುಮಾರ್ ಅವರು ವಾರ್ಡ್ ವೈಸ್ ಲೈಟ್ ಹಾಕ್ಸ್ಕೊಂಡು ಆ ಹುಡುಗರನ್ನ ರಿಪೇರಿ ಮಾಡೋರ್ನ ನೋಟಿಸಿದ್ರಿ.
ಎಲ್ಲಿಂದ ಸರ್? Okay sir.
ರೀ, ನಿಮ್ಗೆ ಕಾಲ್ ಹಿಡಿಯೋದೊಂದು ಬಾಕಿ. ಖಾಲಿ ಒಂದ್ ಲೈಟ್ ಆಗಿದ್ರೆ ನಿಮ್ ಕಾಲ್ ಹಿಡಿತೀನಿ ಕಣ್ರಿ, ಅಲ್ಲಿ ಹಾಕ್ಸ್ರಿ, ಜನಗಳು ಉಗಿತಾವ್ರೆ ಹಬ್ಬ ನೋಡಿ.
ಹಾಂ,
ಶಿವಕುಮಾರ್ ಅವರೇ, ಇಷ್ಟು ದಿನ ನಿಮ್ಮ ಹತ್ರ ಇದು ಈ ವಿಚಾರ ಮಾತಾಡಿಲ್ಲ.
ನಾನು ಮಾತಾಡ್ತೀನಿ ಸರ್, ಒಂದು ಗಂಟೆ ಬೇಕು ಸರ್.
ಬನ್ನಿ, ಒಂದು ವಾರ್ಡ್ನ ಹಾಕ್ಸಿಸ್ಕೊಬಿಟ್ಟು ಒಂದ್ 4 ವಾರ್ಡ್ನ ಒಂದ್ ದಿನಕ್ಕೆ ರೌಂಡ್ ಹಾಕಕ್ಕಾಗಲ್ಲ.
ಓಕೆ ಓಕೆ.
ಸಾಯಂಕಾಲ ಟೈಮ್ ಲೈಟ್ ಹಾಕ್ಸಿದ್ರೆ ಒಂದ್ ಕಡೆ ಸುತ್ತಾಕಿದ್ರೆ ಯಾವ್ಯಾವ್ದು ಬರ್ತಿಲ್ಲ ಅಂತ ಗೊತ್ತಾಗುತ್ತೆ. ಆ ಹುಡುಗ ದೀಪಕ್ಗೋ ರವಿಗೋ ಅವ್ರ ನಂಬರ್ ಕಳಿಸ್ತೀರಾ? ಆಡ್ ಮಾಡೋದ್ರೆ ಅಲ್ಲಿ ಸಬ್ಬೀರ್ ನಗರದಲ್ಲಿ ಇದ್ದೀನಿ ಅಂತಾರೆ, ಇಲ್ಲ ಅಲ್ಲಿ ಮೋರಲ್ಲಿ ಎಲ್ಲೂ ಕೆಲಸ ಮಾಡ್ತಾ ಇರಲ್ಲ.
ನಮ್ಮ ವಾರ್ಡಲ್ಲಿ ನಮ್ಗೆ ಹೇಳೋದು ಹಂಗೆ, ನಿಮ್ಗೆ ಹೇಳೋದು ಅವ್ರ ವಾರ್ಡಲ್ಲಿ ಇದ್ದೀನಿ ಅಂತೇಳಿ.
ಎಲ್ಲಿಗೆ ಇಲ್ಲಿ ಅಧ್ಯಕ್ಷರಾಗಿ 5 ಲೈಟ್ ಅಲ್ವೇನ್ರಿ ಹಾಕಿದ್ದು? 5 ಲೈಟು ಇನ್ನೇನೋ ಮಾಡಿ ದಬಾಕದ್ವ ನಾವಿಲ್ಲಿ.
ಐದು ಇಲ್ಲ ಬಿಡಿ.
5 ಲೈಟ್ ಬಿಟ್ರೆ ಇನ್ನೇನೋ ನಿಮ್ಗೆ ಎಷ್ಟು ಸರಿ ಹೇಳಿದೆ ನಾನೇ ದುಡ್ಡು ಕೊಡ್ತೀನಿ ಹಾಕ್ಸ್ಕೊಟ್ರಿ ನನ್ನ ಲೈಟ್ ಅಂತ. ಸರ್ ಏನ್ ಗೊತ್ತಾ ಸರ್, ಇಲ್ಲಿ ಬಾಯಿ ಬಡ್ಕೊಂಡ್ ಬಡ್ಕೊಂಡು ನೀವು ಹೇಳ್ಬಿಟ್ಟು ಹೊಂಟೋಗ್ತೀರಲ್ಲ, ಬಾಯಿ ಬಡ್ಕೊಂಡು ಸಾಯ್ಬೇಕು, ಬಾಯಿ ಬಡ್ಕೊಂಡು ಸಾಯ್ಬೇಕು.
ಐದು ಲೈಟು ಕೆಲಸ ಉರಿತು ಬತ್ತಲ್ಲ ಸರ್ ನಿಮ್ಗೆ ಅದು. 5 ಲೈಟು ರಿಪೇರಿ ಮಾಡಿ ನಾನು 5 ಆಗೋದು ಇವ್ರಿಗೂ. LED problem ಇದ್ರೆ ಪರ್ಮಿಷನ್ ಕೊಟ್ಬಿಡಿ, ಅಪ್ರೂವ್ ಮಾಡ್ಬಾರ್ದು ಇವರು.
ಅವನ ಎಲ್ಲಿರಿ ಲೈಟ್ ಹಾಕ್ದೋದನೋ, ಸತ್ತೋದ್ನೋ ಬದುಕಿದನೋ ಗೊತ್ತಿಲ್ಲ, ಒಂದಿನನೂ ಬಂದು ನೋಡಿಲ್ಲ ಅದನ್ನ.
ನಾನೇ ಪಾಸ್ ಕೊಟ್ಬಿಡು ಅಂದ್ರೆ ಅವ್ರು ಕಳಿಸ್ತಾರೆ.
ಜನಗಳ ಇಲ್ಲೆಲ್ಲ ಕೂತಿದ್ರೆ ಜನಗಳ ಕೇಳ ಯಾಕಾರು ಕೌನ್ಸಿಲರ್ ಬಂದ ಅನ್ಸ್ತದೆ.
LED light ಹಾಕಿ ಎಷ್ಟು ವರ್ಷ ಆಯಿತು? LED light ಹಾಕಿ ಎಷ್ಟು ವರ್ಷ ಆಯಿತು?
ಒಂದ್ ವರ್ಷ ಆಯ್ತು, ಅವ್ನ್ ಬಂದ ಆದ. ನಾವ್ ನೀವು ಕೇಳ್ತಿರಲ್ಲ ಏನ್ ದಬಾಕ, ಏನ್ ಕೌನ್ಸಿಲರ್ ಆಗಿ ಏನ್ ದಬಾಕ್, 5 ಲೈಟ್ ಹಾಕ್ಸಿದೀವಿ ನೋಡಿ ವಾರ್ಡ್ಗ.
ಈಗ
ಐದು ಉರಿತಾ ಇದೆ ಅದು ಇಲ್ಲ.
ಹೊಸ ಲೈಟ್ಗಳು ಎಂಟು ಬರ್ತವೆ. ಈಗ 800 ಟೆಂಡ್ರು ಕದರು ವರ್ಕ್ ಆರ್ಡರ್ ಕೊಟ್ಟವ್ರೆ. ಹೊಸ ಲೈಟ್ಗಳು ಎಲ್ಲ ವಾರ್ಡ್ಗಳು ಈಕ್ವಲ್ ಆಗಿ ಡಿವೈಡ್ ಮಾಡ್ಕೊಂಡು ನೀವು ಆ ಕಡೆ. ಒಂದು ಈಗ ಇವಂದು ಮೇಂಟೆನೆನ್ಸ್ ವಿಚಾರ ಮಾತಾಡ್ತಾ ಇದೀರಿ. ಈಗ LED Sultan ಅವನು, ಇದು ನಾರ್ಮಲ್ ಸೂರ್ಯ. ಈಗ ಏಕಾಏಕಿ ನೀವು ನಿಲ್ಸಿದ್ರಿ, ಈಗ ಅವ್ರು ಟೆಂಡ್ರು ಕರೆದು ಮಿನಿಮಮ್ 1-1.5 ತಿಂಗಳು ಬೇಕು. ಅಲ್ಲಿ ತನಕ ನಿಮ್ಗೆ ಮೇಂಟೆನೆನ್ಸ್ ಮಾಡಕ್ ಆಗಲ್ಲ. ನಾನು ಹೇಳ್ತಾ ಇರೋದು, ನೆಕ್ಸ್ಟ್ ಮೀಟಿಂಗ್ ಒಳಗೆ ಟೆಂಡರ್ ತೆಗ್ದ್ಬಿಡಿ, ನೆಕ್ಸ್ಟ್ ಟೆಂಡರ್ ಫ್ಲೋಟ್ ಮಾಡಿ, ಅದ್ರವರೆಗೆ ಒಂದು ಅವಕಾಶ ಕೊಡಿ.
ಸರ್, ಒರಿಜಿನಲ್ ಕಂಪ್ನಿ
ಸರ್, ಇಷ್ಟೊಂದು ಸಮಸ್ಯೆ ಪ್ರತಿ ಸತಿ ನಾವು ಹೇಳ್ತೀವಿ. ಈ ಸಮಸ್ಯೆ, ಲೈಟಿನ ಸಮಸ್ಯೆ, ಕ್ಲೀನಿನ ಸಮಸ್ಯೆ ಪ್ರತಿ ಸತಿ ಚರ್ಚೆ ಆಯ್ತದೆ. ನಮ್ಮ ಕಮಿಷನರ್ ಆದವರು ಮಾನಸ ಮೇಡಮ್ ಅವರು ಲೋಕಲ್ಲೇ, ಮೈಸೂರಿಂದನೂ ಬರಂಗಿಲ್ಲ, ಬೆಂಗಳೂರಿಂದನೂ ಬರಂಗಿಲ್ಲ. Hunsur ಟೌನಲ್ಲಿ ಎಷ್ಟು ವಾರ್ಡ್ ವಿಸಿಟ್ ಮಾಡಿದ್ದಾರೆ, ಯಾವ ಯಾವ ದಿವಸ? ಒಂದು ಸತಿ ಇಂಜಿನಿಯರ್ ಕರ್ಕೋಬೇಕು ಎಲೆಕ್ಟ್ರಿಕ್ಕು, ಒಂದು ಸತಿ ನಮ್ಮ ಎನ್ವೈರ್ಮೆಂಟ್ ಇಂಜಿನಿಯರ್ ಕರ್ಕೊಂಡು ಹೋಗಬೇಕು. ಒಂದು ದಿವಸ ಅಲ್ಲ, ಒಂದು ದಿವಸ, ವಾರಕ್ಕೆ ಒಂದು ದಿವಸ, ತಿಂಗ್ಳಿಗೆ ಒಂದು ಸತಿ ವಿಸಿಟ್ ಮಾಡಿದ್ರು ಆಯ್ತದೆ. ಬಟ್ ಇವಾಗ ಗಂಟ ಒಂದು ಸತಿನೂ ನಮ್ಮ ವಾರ್ಡಲ್ಲಾಗಲಿ, ಬೇರೆಯವ್ರ ಬೇರೆ ಈ ವಾರ್ಡಲ್ಲಾಗಲಿ ಯಾವುದಕ್ಕೂ ನೋಡಿಲ್ಲ ನಾನು.
ಸರ್ ನಮಸ್ತೆ. ನೀವೇನು ಆರೋಪ ಮಾಡ್ತಿದ್ದೀರಾ ಸರ್, ವಿಸಿಟ್ ಮಾಡಲ್ಲ ಅಂತ? ಪ್ರತಿಯೊಂದು ಏನು ನನಗೆ ಕಂಪ್ಲೇಂಟ್ ಬರುತ್ತೆ ಸರ್, ಸಂಬಂಧಪಟ್ಟ ಸೆಕ್ಷನ್
ಸಂಬಂಧಪಟ್ಟ ಅಧಿಕಾರಿಗಳು ನಾವೇ, ನೀವೆಲ್ಲ ನೀವ್ ಹೇಳ್ ನಿಮ್ ಗಂಟ ಹೋಗಕ್ಕೆ ಬಿಡೋದಿಲ್ಲ, ನಾವೇ ಹೇಳ್ಬಿಟ್ಟು ಮಾಡ್ತೀವಿ. ನೀವು ನಿಮ್ಮ ಹತ್ರ ಹೋಗಿದ್ರೆ ಪ್ರಯೋಜನನೂ ಇಲ್ಲ ಅಂತ ನಮ್ಗೆ ಗೊತ್ತು. ನೀವು ಬಂದು ನಮ್ಮ ಹುಣಸೂರಿಗೆ ಸುಮಾರು ಒಂದು 3 ವರ್ಷ ಆಯ್ತು. ಆ 3 ವರ್ಷದಲ್ಲಿ ವಾರ್ಡ್ ವಿಸಿಟ್ ಅಂತ ಎಷ್ಟು ಸತಿ ಯಾವ ಅಧಿಕಾರಿ ಕರ್ಕೊಂಡೋಗಿ ನೀವು ಒಂದು ವಾರ್ಡ್ ವಿಸಿಟ್ ಮಾಡಿದ್ದೀರಾ ಹೇಳಿ ಮೇಡಮ್?
ಗಮನಕ್ಕೆ ಸರ್, ಯಾವುದು ಮೇಜರ್ ಇಶ್ಯೂಸ್ಗಳಿದೆ ನಾನೇ ಅಟೆಂಡ್
ಒಂದ್ ಹೇಳ್ಬಿಡಿ, ಸಿಂಗಲ್ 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 ಒಂದ್ ಹೇಳಿ, ಯಾವ ಇಶ್ಯೂಗೆ ನೀವು ವಿಸಿಟ್ ಮಾಡಿದ್ದೀರಾ ಅಂತ, ಯಾವತ್ತು ಯಾರ ಸದಸ್ಯರು ಕರೆಸ್ಬಿಟ್ಟು ಹೇಳಿದ್ದೀರಾ ಅಂತ ಹೇಳ್ಬಿಡಿ. ಸಿಂಗಲ್ ಹೇಳಿ, ಸಿಂಗಲ್ ಹೇಳಿ, ನಿಮ್ಗೆ ಕೇಳಕ್ಕೆ.
ವಾರ್ಡ್ಗೆ ವಿಸಿಟ್ ಮಾಡಿದ್ದೀನಿ, ಫಾರೆಸ್ಟ್ ಪಾರ್ಕ್ ವಿಸಿಟ್ ಮಾಡಿದ್ದೀನಿ, ನೆಕ್ಸ್ಟ್ ನರಸಿಂಹ ಎವಿಕ್ಷನ್ ಟೈಮಲ್ಲಿ ಇದು ಮಾಡಿದ್ದೀನಿ, ಅಂಗಡಿ ಬಳಿಗೆ ಎವಿಕ್ಷನ್ ಟೈಮಲ್ಲಿ ಕೆಲಸ ಮಾಡಿದ್ದೀನಿ. ಮತ್ತೆ ಮೊನ್ನೆ ರಮೇಶ್ ಸರ್
ಲೈಟು ಮತ್ತೆ ಮೇಡಮ್, ಮೇಡಮ್, ಲೈಟು ಮತ್ತೆ ಕ್ಲೀನಿಂಗ್ ವಿಚಾರದಲ್ಲಿ.
ನೀವು ಕೇಳೋ ಪ್ರಶ್ನೆನ ಕರೆಕ್ಟಾಗಿ ಕೇಳಿ, ಇಲ್ಲ ನೀವು ಲಾಕ್ ಆಯ್ತೀರಾ. ಯಾಕೆ ಅದನ್ನ ಕೇಳ್ತೀರಾ? ವಾರ್ಡ್ ವಿಸಿಟ್ ಸಭೆ ಮಾಡಿ ಅಂತ ಹೇಳಿ.
ಆಯ್ತು ಮೇಡಮ್, ಒಂದು ವಾರ್ಡ್ ವಿಸಿಟ್ಗೆ ಸಭೆ ಮಾಡ್ಬಿಟ್ಟು ಈ ದಿವಸ ವಾರ್ಡ್ ವಿಸಿಟ್ ಮಾಡ್ತೀನಿ ಅಂತ ಹೇಳಿ.